ಬೌದ್ಧ ಸಮ್ಮೇಳನದ ಅಂಗವಾಗಿ ಹನ್ನೆರಡನೆಯ ಆನಂದ ಬೌದ್ಧ ಮಹಾಸ್ತೂಪದ ವರ್ಷೋತ್ಸವ ಸಮಾರಂಭ ಅಂಗವಾಗಿ ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಆಣಾದೂರ ಗ್ರಾಮದಲ್ಲಿ ಬೌದ್ಧ ಸಮ್ಮೇಳನ ನೆರವೇರಿಸಲಾಗಿದೆ. ಮುಂಜಾನೆ ಪೂಜೆ ನೆರವೇರಿಸಲಾಗಿದೆ. ಪೂಜೆ ಬತ್ತೆ ಗುರುಗಳಿಂದ ಪೂಜಾವನ್ನ ಮಾಡಲಾಗಿದೆ. ಜಿಲ್ಲಾ ವರದಿಗಾರರು ಪ್ರಭು ಸೋನಿ. ಬೌದ್ಧ ಸಮ್ಮೇಳನ ಹನ್ನೆರಡನೇ ಆನಂದ ಬೌದ್ಧ ಮಹಾತೋಪ ಅಂಗವಾಗಿ ಬಿಕ್ಕು ಸಂಘ ವತಿಯಿಂದ ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಬಿಕ್ಕು ಸಂಘದ ಅಧ್ಯಕ್ಷತೆಯಲ್ಲಿ ಪೂಜೆ ಬಂತೆ ಧಮ್ಮನ ಮಹತ್ತೋರ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಬಂತೆಗಳು ಪೂಜೆ ಬಂತೆ ಧಮ್ಮ ಸಾಗರ ಮಹತ್ತೋರ್, ಡಾಕ್ಟರ್ ಕರುಣಾಶೀಲ ರಾಹುಲ್ ನವದೆಹಲಿ, ಪೂಜೆ ಬಂತೆ ಸಂಗಾನಂದ್ ಮಹತೋರ್ ಶ್ರೀಲಂಕಾ, ಪೂಜಾ ಬಂತೆ ಜ್ಞಾನಸಾಗರ್ ಮಹಾತೋರ್, ಪೂಜಾ ಬಂತೆ ಜ್ಞಾನ ರಕ್ಷಿತಾ ಮಹಾತೋರ್ ಶ್ರೀಲಂಕಾ, ಪೂಜೆ ಬಂತೆ ಜಿ ನೌಪಾಲ್ ಭಾಲ್ಕಿ, ಪೂಜೆ ಬಂತೆ ಧಮ್ಮ ಲೇಸು ಮಹತೋ, ಪೂಜೆ ಬಂತೆ ಧಮ್ಮ ರತ್ನ ವಿಮಲ್ ರಕ್ಷಿತಾ ಬೋಧಿಪ್ರಿಯ ಸಂಗಪಾಲ್ ಕಮಲ್ ರತನ್ ಬ್ರಹ್ಮ ರತನ್ ಶಾಂತಿ ರತನ್ ಪೂಜ್ಯ ಬಂತೆಗಳು. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲಾ ಉಸ್ತುವಾರಿಗಳಾದ ಈಶ್ವರ್ ಖಂಡ್ರೆ ಮತ್ತು ಬೀದರ್ನ ಪೌರ ಆಡಳಿತದಾರರಾದ ಮೊನ್ನೆ ಸಚಿವರಾದ ರಹೀಂ ಖಾನ್ ಮತ್ತು ದಕ್ಷಿಣ ಕ್ಷೇತ್ರದ ಎಂಎಲ್ಎಗಳಾದ ಶೈಲೇಂದರ್ ವೆಲ್ದಾಳ, ನಗರಸಭೆ ಅಧ್ಯಕ್ಷರಾದ ಎಂಡಿ ಗೋಸುದ್ದೀನ್ ಮತ್ತು ಆನಂದೂರು ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ದಲಿತ ಮುಖಂಡರುಗಳು ವಿನೋದ್ ಅಪ್ಪಿ, ಬಾಬು ಪಾಸ್ವಾನ್, ಮಾರುತಿ ಬಹುದೇ, ಬಾಬುರಾವ್ ಚೆಲುವರಾಜಪ್ಪ ಗೋನಳ್ಳಿ, ಶಿವರಾಜ್ ಕುದುರೆ, ಶೇಷನ ಬೆಳಕುಣಿ, ಅನೇಕ ಉಪಾಸಕ ಉಪಾಸಕಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜಿಲ್ಲಾ ವರದಿಗಾರರು ಪ್ರಭು ಸೋನಿ.
ಮರಳಿಗೂಡಿಗೆ ನಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ, ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ, ಮೈತ್ರಿಯ ಕಡೆಗೆ, ಮಾನವೀಯ ಮೇರು ಶಿಖರ ಬುದ್ಧನ ಬಳಿಗೆ.
ಮರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ, ಜ್ಞಾನದ ಕಡೆಗೆ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಸಹನೆ ಪ್ರೀತಿ ಕರುಣೆ ಅವನ ಮನೋಧಮ್ಮ, ಸಕಲ ಜೀವಚರಗಳಿಗೂ ಮುಕ್ತ ಪರಧಮ್ಮ.
ಕತ್ತಲನ್ನು ತೊಳೆಯಲು ಬೆಳಕು ಒಂದೇ ಮಾರ್ಗ, ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ.
ಬೆಳಕು ಕಾಣ ಬಯಸಿದೊಡೆ ಧಮ್ಮ ಒಂದೇ ಮಾರ್ಗ.
ಅಮೋಘ ಅವನ ಆದರ್ಶ, ಅದಮ್ಯ ಅವನ ಸಹಬಾಳ್ವೆ. ಅವನ ಪ್ರೀತಿ ಕಿಡಿ ಸಾಕು ನಮ್ಮ ತಮವ ತೊಳೆಯಲು, ನಮ್ಮ ತಮವ ತೊಳೆಯಲು.
ಅರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ಸತ್ಯದ ಶೋಧನೆಗೆ ಜೀವವನ್ನೇ ಪಣಕಿಟ್ಟು, ಅಂತಃಕರಣ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು.
ಸತ್ಯದ ಶೋಧನೆಗೆ ಜೀವವನ್ನೇ ಪಣಕ್ಕಿಟ್ಟು, ಅಂತಃಕರಣ ಶುದ್ಧಿಗೆ ಬಂಧುಗಳನ್ನೇ ಕಳಚಿಟ್ಟು.
ಪಾಂಡಿತ್ಯ ಪರಿಪೂರ್ಣತೆ ಅವನ ವಶವಾದರು, ಗರ್ವ ಪಡದೆ ಸುಗುಣನಾದ ಕರುಣೆಯ ಕಡಲಾದ.
ಗರ್ವ ಪಡೆದೆ ಸುಗುಣನಾದ ಕರುಣೆಯ ಕಡಲಾದ.
ಅವನ ಧಮ್ಮ ದೀಕ್ಷೆಗೆ ಅವನ ಜ್ಞಾನ ಪ್ರಖರತೆಗೆ ಇಳೆಗೆ ಪ್ರೀತಿ ಅಂಕುರ, ಬೊಗಸೆ ತುಂಬ ಚಂದಿರ, ಈ ಬೊಗಸೆ ತುಂಬ ಚಂದಿರ.
ಅರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ.
ಹುಣ್ಣಿಮೆಯಲ್ಲಿ ಜನಿಸಿ ಬೆಳದಿಂಗಳಾದವನು, ಹುಣ್ಣಿಮೆಯಲ್ಲಿ ದಿವ್ಯ ಜ್ಞಾನವನ್ನು ಪಡೆದವನು.
ಹುಣ್ಣಿಮೆಯಲ್ಲಿ ಜನಿಸಿ ಬೆಳದಿಂಗಳಾದವನು, ಹುಣ್ಣಿಮೆಯಲ್ಲಿ ದಿವ್ಯ ಜ್ಞಾನವನ್ನು ಪಡೆದವನು.
ಹುಣ್ಣಿಮೆಯ ಬೆಳಕಲ್ಲಿ ಪ್ರಕೃತಿ ಲೀನವಾಗಿ, ಹುಣ್ಣಿಮೆಯ ಗುರುವಾಗಿ, ಹುಣ್ಣಿಮೆಯ ವರವಾಗಿ,
ಹುಣ್ಣಿಮೆಯ ಗುರುವಾಗಿ, ಹುಣ್ಣಿಮೆಯ ವರವಾಗಿ,
ಕಳೆದುಕೊಳ್ಳುತ್ತಾ ಗಳಿಸುವ ಅವನ ಅಮರ ನೀತಿಗೆ ಧರಣಿ ಮಂಡಲ ಉರುಳಿತು ಹೂವಿನ ಚೆಂಡಂತೆ, ಹೂವಿನ ಚೆಂಡಂತೆ. ಮರಳಿಗೂಡಿಗೆ ನಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ, ಬೆಳಕಿನ ಬಳಿಗೆ ಮೈತ್ರಿಯ ಕಡೆಗೆ, ಮಾನವೀಯ ಮೇರು ಶಿಖರ ಬುದ್ಧನ ಬಳಿಗೆ.
ಮರಳಿಗೂಡಿಗೆ ನಿಮ್ಮದೆ ಮನೆಗೆ, ನೆಮ್ಮದಿಯೆಡೆಗೆ ಜ್ಞಾನದ ಕಡೆಗೆ,
ಮೈತ್ರಿಯ ಕಡೆಗೆ.
ಬುದ್ಧನ ಬಳಿಗೆ.
ಮಾನವ ಕೋಟ बाजू वो ले लो। कठिन चीवर का कार्य पहले त्रिशरण पंचशील आपको दिया जाएगा, उसके माध्यम से ये कठिन चीवर दान आप संघ को दान करोगे और संघ के माध्यम से यहाँ के यहाँ के जो बड़े भंते हैं उसे वो चीवर दान दिया जाएगा। उसके बाद में हमारा आगे का प्रोग्राम चलेगा।
गैस का गैस का लीजिए। दयविಟ್ಟು
ಬಸವಣ್ಣ ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ತಂದೆ ನೀನು,
ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.
ಗುರುಪಾದಪ್ಪ
ಜಯವಾಗಲಿ.
ಶಾಲ್ ತಗೊಂಬ, ಶಾಲ್ ಮಡಿ ರಾಜ ಸರ್ ಅವ್ರಿಗೆ ಕೊಡ್ರಿ. ಏ ತೊಗೊಂಬ ಸಂಗು.